ತುಂಬ ಏನೋ ತಮಾಷೆಯಾಗಿ ಶುರುವಾಗುವಂಥ ಸಿನಿಮಾ ಸೀರಿಯಸ್ ಆಗಿ ಯಾವ ರೀತಿ ಎಮೋಷ್ನಲ್ ಆಗಿ ಇಡೀ ಥಿಯೇಟರ್ನೇ ಆವರಿಸ್ಕೊಂತು ಅಂತಂದರೆ, ಥಿಯೇಟ್ರಲ್ಲಿ ಇದ್ದವ್ರು ಅಷ್ಟು ಜನ ಮೌನ ಶರಣಾಗ್ಬಿಟ್ರು. ಏನೋ ಸಿನಿಮಾ ಮುಗಿದ ಮೇಲೆ ತುಂಬ ಹೊತ್ತು, ಒಂದು ಅರ್ಧ ಗಂಟೆ ಎಲ್ಲರೂ ಅಲ್ಲೇ ಇದ್ರು ಮಾತಾಡಿಕೊಂಡು. ಅದೇ ಸಿನಿಮಾದ ಗೆಲುವು ಅಂತ ನನಗನ್ಸೋದು. ಇವತ್ತು ಬೇರೆ ಬೇರೆ ಭಾಷೆಯ ದೊಡ್ಡ ದೊಡ್ಡ ನಿರ್ದೇಶಕರ ಹೆಸರುಗಳನ್ನ ಹೇಗೆ ನಮ್ಮ ಕನ್ನಡದ ಪೇಜ್ಗಳಲ್ಲಿ ಎಲ್ಲರೂ ಬರೀತಾ ಮೆನ್ಷನ್ ಮಾಡ್ತಾ ಇದ್ದೀರಾ, ಅದೊಂಥರ ಖುಷಿ ಪಡೋ ವಿಷಯನೇ. ಬಟ್ ಇವತ್ತು ನಮ್ಮ ಕನ್ನಡದ ಸಿನಿಮಾ ಒಂದು ಅಷ್ಟೇ ಅದ್ಭುತವಾಗಿ 1 ಕೋಟಿನಲ್ಲಿ 100 ಕೋಟಿ ಹೇಳುವಂಥ ವಿಷಯನ ಸಿನಿಮಾ ಮಾಡಿದ್ದಾರೆ. ಈ ಸಲ ಏನಾದರೂ ಈ ಸಿನಿಮಾ ನಾವು ಗೆಲ್ಸ್ಕೊಳ್ಳಿಲ್ಲ ಅಂತಂದ್ರೆ ಬಹುಶಃ ನಾವು ಸೋತಂಗೆ ಆಗ್ಬಿಡ್ತದೆ. ನಾವು ಸೋಲೋದು ಬೇಡ ಕನ್ನಡಿಗರಾಗಿ. ಇದು ಕೇವಲ ಒಂದು ಕಮರ್ಷಿಯಲ್ ಆಗಿ ಒಂದು ಹೆಬ್ಬುಲಿ ಕಟ್ ಮಾಡಿಸ್ಕೋಬೇಕು, ಹೆಬ್ಬುಲಿ ಕಟ್ ಮಾಡಿಸ್ಕೋಬೇಕು ಅನ್ನುವಂಥ ವಿಷಯ ಇಟ್ಕೊಂಡು ಮಾಡುವಂಥ ಸಿನಿಮಾ ಅಲ್ಲ. ಅದನ್ನ ಮೀರಿದಂಥ ಬಹಳ ದೊಡ್ಡ ವಿಷಯ ಸಿನಿಮಾದ ಒಳಗಡೆ ಇದೆ. ಅದು ಯಾಕೆ ಅನ್ನೋದು ಸಿನಿಮಾ ಥಿಯೇಟರ್ ಒಳಗಡೆ ಬಂದಾಗ ನಿಮ್ಗೆಲ್ರಿಗೂ ಗೊತ್ತಾಗುತ್ತೆ.